ಎಲ್ರಿಗೂ ನಮಸ್ತೆ. ಕೆಲ ಸಂದರ್ಭಗಳಲ್ಲಿ ನಮ್ಮವರೇ ನಮ್ಮೊಟ್ಟಿಗೆ ನಿಲ್ಲದೆ ಇದ್ದಾಗ ಅದರಂತ ನೋವು ಬೇರೆದಿಲ್ಲ. ಇದ್ರ ಬಗ್ಗೆ ಒಂದು ಕತೆ ಹೇಳ್ತೀನಿ ಕೇಳಿ. ಈ ಕತೆನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಒಂದು ಊರಲ್ಲಿ ಒಂದು ದೊಡ್ಡದೊಂದು ಕೋಳಿ ಫಾರ್ಮ್ ಇತ್ತು. ಸುಮಾರು ನೂರಾರು ಕೋಳಿಗಳು ಇದ್ವು. ಎಲ್ಲ ಚೆನ್ನಾಗಿ ಒಂದು ಕುಟುಂಬದ ತರ ಇತ್ತು. ಎಲ್ಲಾ ಕೋಳಿಗಳು ಒಂದು ಅಕ್ಕ ತಂಗಿಯಂದ್ರ ತರ ಇದ್ವು. ದುರಾದೃಷ್ಟವಶಾತ್ ಏನಾಯ್ತು, ಒಂದಿನ ಒಂದು ವಿಷದ ಸರ್ಪ, ಒಂದು ಹಾವು ಬಂದು ಒಂದು ಕೋಳಿಗೆ ಕಚ್ಬಿಡ್ತು. ಪಾಪ, ಇನ್ನು ಅದು ವಿಷ ಏರೋದೆ. ಬೇರೆ ಎಲ್ಲ ಕೋಳಿಗಳು ಏನ್ ಮಾಡಿದ್ವು, ಪ್ಯಾನಿಕ್ ಆಗ್ಬಿಡ್ತು. ಆ ಒಂದು ಪ್ಯಾನಿಕ್ ವಾತಾವರಣ ಏನ್ ಮಾಡ್ತು, ಎಲ್ಲಾ ಕೋಳಿಗಳಿಗೂ ಒಂದು ಭಯ ಸ್ಟಾರ್ಟ್ ಆಗ್ಬಿಡ್ತು. ವಿಷ ಎಲ್ಲ ನಮ್ಗಳಿಗೂ ಹರಡ್ಬಿಟ್ರೆ ಹೆಂಗೆ ಅಂತ. ಅವಾಗ ಎಲ್ಲಾ ಕೋಳಿಗಳು ಏನ್ ಮಾಡಿದ್ವು, ಒಂದು ನಿರ್ಧಾರ ಮಾಡಿದ್ರು, ಈ ಕೋಳಿನ ಆಚೆ ಹಾಕ್ಬಿಡೋಣ ಅಂತ. ಎಲ್ಲ ಕೋಳಿಗಳು ಬಂದ್ಬಿಟ್ಟು ಆ ಕೋಳಿಗೆ ಹೇಳ್ತು, ನೋಡು ನಿನ್ಗೆ ಹಾವು ಕಚ್ಚಿದೆ, ಮತ್ತೆ ಆ ವಿಷ ನಮ್ಗೆಲ್ಲ ಹರಡೋ ಸಾಧ್ಯತೆ ಇದೆ, ಸೊ ಅದು ಬೇಡ, ಅದಕ್ಕೆ ನೀನ್ ಆಚೆ ಹೋಗ್ಬಿಡು ಅಂತ ಎಲ್ಲಾ ಕೋಳಿಗಳು ಪಾಪ ಆ ಕೋಳಿನ ಆಚೆ ಕಟ್ಬಿಟ್ವು. ಅದು ಹಾಗೆ ದುಃಖದಲ್ಲಿ ಪ್ಲಸ್ ನೋವಿನಲ್ಲೂ ಕೂಡ, ಹಾವು ಕಚ್ಚಿದೆ, ಕಾಲಿಗೆ ಕಚ್ಚಿದೆ, ಸಿಕ್ಕಾಪಟ್ಟೆ ನೋವಿದೆ, ಕುಂಟತಾ ಕುಂಟತಾ ನಡಿಯೋಕಾಗ್ತಿಲ್ಲ, ಕಣ್ಣಲ್ಲಿ ನೀರ್ ಹಾಕ್ತಾ ಹೋಯ್ತು ಆ ಕೋಳಿ. ಹಾಗೆ ಹೋಗ್ತಾ ಇತ್ತು ನೋವಿನಲ್ಲಿ. ಅವಾಗ ಆ ಕೋಳಿ ಕಣ್ಣಲ್ಲಿ ನೀರು ಆ ನೋವಿಕಿನ ಹೆಚ್ಚಾಗಿ, ಆ ಕಾಲಿಂದ ನೋವಿಕಿನ ಹೆಚ್ಚಾಗಿ ಎಲ್ರೂ ಅದನ್ನ ಈ ಹೊತ್ತಿನಲ್ಲಿ ಜೊತೆಗ್ ನಿಲ್ಲೋ ಸಮಯದಲ್ಲಿ ನನ್ನ ಆಚೆ ಹಾಕಿದ್ರಲ್ಲ ಅಂತ ಆ ಕುಟುಂಬದಿಂದ ಆಚೆ ಹೋಗ್ತಿರೋ ದುಃಖ, ಯಾರು ಜೊತೆಗ್ ನಿಲ್ಲಿಲ್ವಲ್ಲ ಅಂತ ಆ ದುಃಖದಲ್ಲಿ ಅದಕ್ಕೆ ಕಣ್ಣಲ್ಲಿ ನೀರು ಹೋಗ್ತಾ ಇತ್ತು. ಅದು ಹಾಗೆ ಕುಂಟ್ತಾ ಕುಂಟ್ತಾ ಹೋಗ್ತಾ ಇತ್ತು. ಎಲ್ಲಾ ಕೋಳಿಗಳು ಆಚೆ ಬಂದು ನೋಡಿದ್ವು, ನೋಡ್ತಾ ಇದ್ವು. ಕಣ್ಣಳತೆ ದೂರದಲ್ಲಿ ಅದು ಮರೆ ಆಗೋವರೆಗೂ ನೋಡಿದ್ರು. ನೋಡ್ಬಿಟ್ಟು ಎಲ್ಲಾ ಕೋಳಿಗಳು ಒಳಗಡೆ ಹೋದ್ವು. ಅವ್ರವ್ರ ಜೀವನ ಸ್ಟಾರ್ಟ್ ಆಯ್ತು, ಎಲ್ಲ ಹಾಗೆ ನಡೀತಾ ಇತ್ತು. ಕೆಲವು ದಿನಗಳ ನಂತರ ಒಂದು ಪುಟಾಣಿ ಪಕ್ಷಿ ಇರುತ್ತೆ, ಹಮ್ಮಿಂಗ್ ಬರ್ಡ್ ಅಂತ. ಆ ಪಕ್ಷಿ ಹಾರ್ಕೊಂಡ್ ಬಂತು. ಬಂದ್ಬಿಟ್ಟು ಆ ಎಲ್ಲಾ ಕೋಳಿಗಳಿಗೂ ಹೇಳ್ತು, ನೋಡ್ರಪ್ಪ ನಿಮ್ಗೊಂದು ಒಳ್ಳೆ ಸುದ್ದಿ ಇದೆ, ನಿಮ್ಮ ಅಕ್ಕ ತಂಗಿ ಆಗಿರೋ ಆ ಕೋಳಿ ಇನ್ನ ಬದುಕಿದಾಳೆ, ಸ್ವಲ್ಪ ದೂರ ಹೋದ್ರೆ ಕಾಡಿದೆ, ಗುಹೆಯಲ್ಲಿ ಇದ್ದಾಳೆ, ಆ ತುಂಬಾ ನೋವಿತ್ತು, ಹಿಂಗಾಗಿ ಒಂದು ಕಾಲ್ ಕಳ್ಕೊಂಡ್ಲು, ಬಟ್ ಅವಳು ಹುಷಾರಾಗಿದ್ದಾಳೆ, ಇವಾಗ ಬದುಕಿದಾಳೆ, ಯಾರಾದ್ರೂ ಊಟಕ್ಕೆ ಅದಕ್ಕೆ ಸಹಾಯ ಮಾಡಕ್ ಹೋಗಿ ಅಂತ ಹೇಳ್ತು ಆ ಪಕ್ಷಿ. ಈ ಕಥೆನ ಪೂರ್ತಿಯಾಗಿ ಕೊನೆವರೆಗೂ ನೋಡಿ. ಆಗ ಎಲ್ಲಾ ಕೋಳಿಗಳ ಹತ್ರ ಅದರದೇ ಆದಂತ ಒಂದು ರೀಸನ್ಸ್ ಇತ್ತು, ಒಂದು ನೆಪಗಳಿತ್ತು. ಲೈಕ್ ಒಂದ್ ಹೇಳ್ತು ನಾನು ಮೊಟ್ಟೆ ಇಡ್ತಾ ಇದ್ದೇನೆ ಅಂತ, ಇನ್ನೊಂದ್ ಹೇಳ್ತು ನಾನು ಕಾವು ಕೊಡ್ತಾ ಇದ್ದೀನಿ ನನ್ನ ಮರಿಗೆ ಅಂತ, ಇನ್ನೊಂದ್ ಹೇಳ್ತು ಇಲ್ಲ ನಾನು ನನ್ನ ಮರಿಗಳಿಗೆ ಕಾಳು ಜೋಳ ಆರಿಸ್ತಾ ಇದ್ದೀನಿ ಅಂತ. ಎಲ್ಲದಕ್ಕೂ ಅದರದೇ ಆದಂತ ಒಂದೊಂದು ನೆಪಗಳಿತ್ತು. ಸೊ ಆ ಪಕ್ಷಿ ಹೋಯ್ತು. ಮತ್ತೆ ಕೆಲವು ದಿನ ಆದ್ಮೇಲೆ ಆ ಹಮ್ಮಿಂಗ್ ಬರ್ಡ್, ಆ ಪುಟಾಣಿ ಪಕ್ಷಿ ಮತ್ತೆ ಬಂತು. ಬಂದ್ಬಿಟ್ಟು ಹೇಳ್ತು, ನೋಡ್ರಪ್ಪ, ಈ ಸರಿ ಅಷ್ಟೊಂದು ಒಳ್ಳೆ ಸುದ್ದಿ ಇಲ್ಲ, ಕೆಟ್ಟ ಸುದ್ದಿ ಇದೆ, ಒಂದು ಬ್ಯಾಡ್ ನ್ಯೂಸ್ ಇದೆ. ನಿಮ್ಮ ಅಕ್ಕ ಅಥವಾ ತಂಗಿ ತರ ಇದ್ದಂತ ಆ ಕೋಳಿ ತೀರೋಯ್ತು ಅಂತ ಹೇಳಿದ್ರು. ಆಗ ಎಲ್ಲಾ ಕೋಳಿಗಳ ಕಣ್ಣಲ್ಲೂ ನೀರು ಹರಿತಾ ಇದೆ. ಅವಕ್ಕೆ ದುಃಖ ತಡ್ಕೊಳಕ್ ಆಗ್ತಿಲ್ಲ, ನೀರ್ ಹರಿತಾ ಇದೆ. ಇವಾಗ ಎಲ್ಲಾ ಕೋಳಿಗಳು ನಿರ್ಧಾರ ಮಾಡಿದ್ವು, ನೋಡು ಅವಳು ಇದ್ದಾಗ ಹೋಗಕ್ ಆಗ್ಲಿಲ್ಲ, ಇವಾಗ ಸತ್ತೋಗಿದ್ದಾಳೆ ಅಂತ ಎಲ್ಲಾ ಕೋಳಿಗಳು ಸಾಲ್ ಸಾಲಾಗಿ ಸಾಲ್ ಸಾಲಾಗಿ ಹೊರಟು. ಎಲ್ಲ ಮಾಡ್ತಿರೋ ಕೆಲ್ಸ, ಜೋಳ ಅರಸ್ತಿರೋ ಕೆಲ್ಸ, ಆ ಒಂದು ಮೊಟ್ಟೆ ಇಡ್ತಿರೋ ಕೆಲ್ಸ, ಒಂದು ಕಾವು ಕೊಡ್ತಿರೋ ಕೆಲ್ಸ ಎಲ್ಲ ಬಿಟ್ಟು ಹೊರಟು, ಸಾಲ್ ಸಾಲಾಗಿ ಹೊರಟು. ಅಲ್ಲಿ ಹೋಗಿ ನೋಡ್ತಾರೆ, ಆ ಗುಹೆ ಸಿಕ್ತು ಅವ್ರಿಗೆ. ಅವಾಗ ಅಲ್ಲಿ ಕೋಳಿ ಇರ್ಲಿಲ್ಲ, ಖಾಲಿ ಜಾಗ ಇತ್ತು. ಅವಕ್ ಅನ್ಸ್ತು, ನಾವ್ ಇದ್ದಾಗಂತೂ ಬರ್ಲಿಲ್ಲ, ಇವಾಗ ಬಂದ್ವಿ, ಆದ್ರೆ ಅವಳಿಲ್ಲ ಅಂತ ಅನ್ಸ್ತು ಅವ್ರಿಗೆ. ಇದು ಕತೆ. ಹಾಗೆ ನಮ್ ಜೀವನದಲ್ಲಿ ಕೂಡ ನಾವು ಮನುಷ್ಯರು ನಮ್ ಜೊತೆ ಬದುಕ್ತಿರುವಾಗ ಯಾರಿಗೆ ಒಂದು ಅಗತ್ಯ ಇದೆ, ಒಂದು ಸಹಾಯ ಇದೆ ಅಂತ ಇದ್ದಾಗ ನಾವು ಒಂದು ರಸ್ತೆ ಆಚೆಗಿರೋರ್ಗೆ ಒಂದು ಸಹಾಯಕ್ಕೆ ಹೋಗೋಕ್ಕೂ ಯೋಚನೆ ಮಾಡ್ತೀವಿ, ಒಂದು ರಸ್ತೆ ದಾಟ್ಕೊಂಡು ಹೋಗಕ್ ಕೂಡ. ಅದೇ ಮನುಷ್ಯ ತೀರ್ ಹೋದ್ಮೇಲೆ ಆ ಫ್ಯೂನರಲ್ಗಿರ್ಬೋದು, ಮಣ್ ಮಾಡೋದು ಅಥವಾ ಸಂಸ್ಕಾರಕ್ಕೆ ಎಲ್ಲೆಲ್ಲಂದನೂ ದೇಶಗಳನ್ನ ದಾಟ್ಕೊಂಡು ಜಗತ್ತೆಲ್ಲ ಸುತ್ತಿ ಬರ್ತಾರೆ. This is the irony of life ಅಂತ ಹೇಳ್ತೀವಲ್ಲ, ಹಂಗೆ ಒಂದು ವಿಚಿತ್ರ ಸತ್ಯ ಇದು ಜೀವನದ್ದು ಅಲ್ವಾ? ಎಷ್ಟೋ ಸಾರಿ ಯೋಚನೆ ಮಾಡಿ ನೋಡಿ, ನಮ್ಮ ಯಾವುದೇ ಸ್ನೇಹ ಇರ್ಬೋದು, ಸಂಬಂಧಗಳಿರ್ಬೋದು, ತಂದೆ ತಾಯಿ ಇರ್ಬೋದು, ಅತ್ತೆ ಇರ್ಬೋದು, ಮಾವ ಇರ್ಬಹುದು, ಮಕ್ಳಿರ್ಬಹುದು, ಮೊಮ್ಮಕ್ಳಿರ್ಬಹುದು, ಅಣ್ಣ ತಮ್ಮ ಇರ್ಬೋದು, ಅಕ್ಕ ತಂಗಿ ಇರ್ಬೋದು, ಯಾರೇ ಇರಬಹುದು. ಕೆಲವು ಸಾರಿ ಏನೋ ಒಂದು ಮಾತು ಬರುತ್ತೆ ಹೋಗುತ್ತೆ. ಯಾರು ಮನಸ್ಸಿನಿಂದ ಕೆಟ್ಟೋರಿರಲ್ಲ. ಒಂದು ಏನೋ ಸಂದರ್ಭಕ್ಕೆ ಅವ್ರವ್ರು ಬೆಳೆದ್ ಬಂದ ರೀತಿ, ಅವ್ರವ್ರು ಏನ್ ನೋಡ್ಕೊಂಡ್ ಬಂದಿದ್ದಾರೆ, ಆ ಅವರ ಒಂದು ದೃಷ್ಟಿಕೋನಗಳು, ಅವರ ಒಂದು ಪರ್ಸೆಪ್ಷನ್ಸ್ ಇಂದಾನೆ ಅವರು ಪರ್ಸೀವ್ ಮಾಡ್ಕೊಂಡು ಬದುಕ್ತಾ ಇರ್ತಾರೆ. ಸೊ ನಾಲ್ಕ್ ಜನ ಆರ್ ಜನ ಜೊತೆಲಿ ಇದೀವಿ ಅಂದ್ರೆ ಒಂದು ಹೊಂದಾಣಿಕೆ ಮೇಲೆ ಜೀವನ ನಡೆಯುತ್ತೆ. ಒಂದ್ ಮಾತ್ ಬರುತ್ತೆ ಹೋಗುತ್ತೆ, ಜೀವನನೇ ಹಾಗೆ ಅಲ್ವಾ, ಅದೇ ಲೈಫ್ ಅಲ್ವಾ, ಏರ್ಪೇರ್ಗಳು ಇದ್ದೇ ಇರುತ್ತೆ ಎಲ್ರ ಮನೆಗಳಲ್ಲೂ ಹಾಗೆ. ಒಂದ್ ಮಾತ್ ಬರುತ್ತೆ ಹೋಗುತ್ತೆ. ಆ ದೊಡ್ಡ ಮನಸ್ಸು ಮಾಡಿ ಕ್ಷಮಿಸ್ಬಿಟ್ಟು let go ಮಾಡ್ಬೇಕಾಗತ್ತೆ. Because ಯಾರೂ ಪರ್ಫೆಕ್ಟ್ ಅಲ್ಲ ಈ ಭೂಮಿ ಮೇಲೆ. ನಮ್ಮಿಂದನೂ ಯಾರಿಗಾದ್ರೂ ನೋವಾಗಿರ್ಬೋದು, ಯಾರ್ ಯಾರೋ ಇಂದ ನಮ್ದು ನೋವಾಗಿರಬಹುದು ಎಷ್ಟೋ ಸಾರಿ. ಸೊ ನಾಲ್ಕು ಜನ ಇದ್ದಾರೆ ಅಂದ್ರೆ ಎಲ್ರೂ ಅವ್ರ ಮೂಗಿನ ನೇರಕ್ಕೆ ಯೋಚನೆ ಮಾಡೋದಿರುತ್ತೆ.
ಹಾಗೆ ಎಷ್ಟು ಸಾಧ್ಯ ಇದೆ ಎಲ್ರು ನನ್ನನ್ನೇ ಅರ್ಥ ಮಾಡ್ಕೊಳ್ಳಿ ಅಂತ ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಆ ಅಪೇಕ್ಷೆ ಬಿಟ್ಟು ನಾವು ಇನ್ನೊಬ್ರನ್ನ ಅರ್ಥ ಮಾಡ್ಕೊಂಡು ಅವರು ನಮ್ಮನ್ನ ಸ್ವಲ್ಪ ಅರ್ಥ ಮಾಡ್ಕೊಂಡು ಆ ಹೊಂದಾಣಿಕೆ ಇದ್ದಾಗ ಜೀವನ ಹೆಂಗೋ ನೀಟಾಗಿ ಸಾಗತ್ತೆ, ಜೊತೆಯಲ್ಲಿ ಸಾಗಿಸ್ಬೋದು ಅಲ್ವಾ? ಬಟ್ ಸುಮಾರು ಸರಿ ಏನಾಗುತ್ತೆ, ಮನುಷ್ಯರ ಜೊತೆಲಿ ಇದ್ದಾಗ ಸಾಧಿಸೋದು ಇದಿಲ್ಲ, ಕೋಪ ಬಂದಿದೆ, ನಾನ್ ಕ್ಷಮಿಸಲ್ಲ, ಎಷ್ಟೇ ಕಷ್ಟ ಆದ್ರೂ ಈ ತರ ಮಾಡ್ಬಿಟ್ಟಿದ್ದಾರೆ ಕ್ಷಮಿಸಲ್ಲ ಅಂತ ಹೋಗೋರೇ ಜಾಸ್ತಿ. ಹಂಗಾಗಿ ಕೊನೆಯಲ್ಲಿ ಆ ವ್ಯಕ್ತಿ ತೀರ್ ಹೋದಾಗ ಅವರಿಗೆ ಆ ಟೈಮಲ್ಲಿ ಆ ಗ್ರೀಫ್ ಅಂತ ಏನ್ ಹೇಳ್ತೀವಿ, ಆ ಗ್ರೀಫ್ ಅಲ್ಲಿ ಆ ನೋವು, ಆ ಹೋಗಿದ್ದಾರೆ ಅನ್ನೋ ದುಃಖದ್ಕಿನ ಜಾಸ್ತಿ ನಾನ್ ಏನೋ ಇಲ್ಲಿ ಒಂದು ನನ್ ಕಡೆಯಿಂದ ಕ್ಲೋಜರ್ ತಗೊಳ್ಳಿಲ್ಲ, ಕೊಡ್ಲಿಲ್ಲ ಈ ವ್ಯಕ್ತಿ ಜೊತೆ ಅಂತ ಒಂದು ಗಿಲ್ಟ್ ಆಗಿರ್ಬೋದು, ರಿಮಾರ್ಸ್ ಆಗಿರ್ಬೋದು, ಅಥವಾ ಅದೇನಂತ ಹೇಳ್ತೀವಿ, ತಪ್ಪು ಮಾಡಿದಂತ ಒಂದು ತಪ್ಪಿತಸ್ಥ ಭಾವನೆ ಅದೇ ಜಾಸ್ತಿ ಇರುತ್ತೆ. ಅದ್ರಿಂದನೇ ಮನುಷ್ಯ ಅನ್ಭವಿಸ್ತಾನೆ. ನಮ್ಮ ಜೊತೆಗಿರೋರು ಏನೇ ಮಾಡಿರ್ಬಹುದು, ಒಂದು ದೊಡ್ಡ ಮನ್ಸು ತೋರಿಸಿ ಕ್ಷಮಿಸಿ ಅದನ್ನ ಮರ್ತು ಬಿಡೋಣ, ಹಾಗೆ ಮುಂದೆ ಸಾಗೋಣ. ಈ ತರ ಯೋಚನೆ ಮಾಡಿದಾಗ ಅವರ ಅರ್ಹತೆ ಇದೆಯೋ ಇಲ್ವೋ ಅದು ಬೇರೆ ವಿಷಯ ಆ ಕ್ಷಮೆಗೆ. ಆದ್ರೆ ನಾವು ಕ್ಷಮಿಸ್ಬೇಕಾಗಿರೋದು ನಮ್ಮ ಮಾನಸಿಕ ಆರೋಗ್ಯಕ್ಕೆ. ಕ್ಷಮಿಸ್ಬಿಟ್ರೆ ನಾವು ಮುಂದೆ ಸಾಗೋಕೆ ಹಗುರ ಆಗ್ತೀವಿ. ನೋಡಿ, ಇಂಡಿಯನ್ ರೈಲ್ವೇಸ್ ಅಲ್ಲೆಲ್ಲ ಮೊದ್ಲು ಆ ಅಲ್ಲಲ್ಲಲ್ಲಿ ಬೋರ್ಡ್ಸ್ ಇರೋದು ಏನು, ಲೆಸ್ ಲಗೇಜ್ ಮೋರ್ ಕಂಫರ್ಟ್ ಅಂತ. ಅಂದ್ರೆ ನೀವು ಕಮ್ಮಿ ಲಗೇಜ್ ಮಾಡ್ಕೊಳ್ಳಿ, ನಿಮ್ಮ ಪ್ರಯಾಣ, ನೀವು ಟ್ರಾವೆಲ್ ಮಾಡುವಾಗ ನಿಮ್ಮ ಪ್ರಯಾಣ ಕಂಫರ್ಟೇಬಲ್ ಆಗಿರುತ್ತೆ ಅಂತ. ಹಾಗೇನೆ ನಾವು ಎಷ್ಟು ನಮ್ಮ ಜೊತೆಗಿರೋರ್ನ ಕ್ಷಮಿಸಿ ಡೈಲಿ ಡೇ ಟು ಡೇ ದಿನನಿತ್ಯ ಏನಾದ್ರೂ ಒಂದೊಂದು ಇರುತ್ತೆ, ಎಲ್ರ ಮನೆಗಳಲ್ಲೂ ಇರುತ್ತೆ, ಸಾಮಾನ್ಯವಾಗಿರುತ್ತೆ, because ಎಲ್ರೂ ಮನುಷ್ಯರೇ ಅಲ್ವಾ? ಸೊ ಅವಾಗಿಂದ ಅವಾಗ ಅದನ್ನ ಕ್ಷಮಿಸಿ, ಅದನ್ನ ಒಂದು ಸೆಲ್ಫ್ ಅನಾಲಿಸಿಸ್ ಮಾಡ್ಕೊಳ್ಳಿ, ಒಂದು ಕ್ಷಮಿಸ್ಬಿಟ್ಟು ಮರ್ತು ಬಿಟ್ಟು ಹಗುರ ಆಗಿ ಆ ಭಾರ ಅಲ್ಲೇ ಇಳಿಸ್ಬಿಡಿ. ಆ ಭಾರ ಬ್ಯಾಗೇಜ್ ಏನಿದೆ ಅಲ್ಲೇ ಇಳಿಸ್ಬಿಡಿ. ಇಳಿಸ್ಬಿಟ್ಟು ಮುಂದೆ ಸಾಗ್ತಾ ಇರಿ. ಜೀವನ ಹಗುರವಾಗಿರತ್ತೆ, ತುಂಬಾ ದೂರ ಆರಾಮಾಗಿ ಒಳ್ಳೆ ಮನಸ್ಸಿಂದ ಪ್ರಯಾಣ ಮಾಡಬಹುದು. ಇದು ನಮ್ಮ ಮಾನಸಿಕ ಆರೋಗ್ಯಕ್ಕಾಗಿ. ನೀವೇನಂತೀರಾ? ಒಪ್ತೀರಾ ಅದಕ್ಕೆ? ಕತೆ ನಿಮ್ಗೆ ಹೆಂಗನ್ಸ್ತು ಕಾಮೆಂಟ್ ಅಲ್ಲಿ ತಿಳಿಸಿ. ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಖುಷಿಯಾಗಿರಿ, ನಗ್ನಗ್ತಾ ಇರಿ. Take care, stay happy, bye.